ಸ್ನೇಹಿತರೆ ನಮಸ್ಕಾರ. ಇಂದಿನ ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯಲ್ಲಿ ತೀರದ ದುಃಖ ಎಂಬ ವಿಷಯವನ್ನು ನೋಡೋಣ. ನೀವು ಹಿಂದಿನ ಸಂಚಿಕೆಯ ಧ್ವನಿ ಸುರುಳಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ವಿಷಯ ತೀರದ ದುಃಖ. ಜೀವನದ ಸಮಸ್ಯೆಗಳು ಎಂಬ ಶಬ್ದವನ್ನು ಇಲ್ಲಿ ಆಗಾಗ ಉಪಯೋಗಿಸಿದೆ. ಆಹಾರ, ಬಟ್ಟೆ, ವಸತಿಯ ಅಭಾವದ ಸಮಸ್ಯೆಯನ್ನು ಕುರಿತ ಅರ್ಥದಲ್ಲಿ ಆ ಮಾತನ್ನು ಹೇಳಿಲ್ಲ. ಭಾರತದಂಥ ಬಡತನದ ದವಡೆಯಲ್ಲಿ ಸಿಲುಕಿರುವ ದೇಶದಲ್ಲಿ ಇದು ದೊಡ್ಡ ಸಮಸ್ಯೆ ಹೌದು. ಇದನ್ನು ಸರಿಯಾಗಿ ಸಾಮಾಜಿಕ, ರಾಜಕೀಯ, ಆರ್ಥಿಕ ಬದಲಾವಣೆಗಳಿಂದ ಸರಿಪಡಿಸಲು ಎಲ್ಲರೂ ಸಹಕರಿಸಿದರೆ ಸಾಧ್ಯ. ಪಶ್ಚಿಮದ ಕೆಲವು ರಾಷ್ಟ್ರಗಳಲ್ಲಿ ಈ ಹಸಿವೆ, ಬಡತನವನ್ನು ಈ ರೀತಿಗಳಿಂದ ದೂರ ಮಾಡಿದ್ದಾರೆ. ಆದರೆ ಬದುಕಿನ ಕೆಲವು ಪ್ರಮುಖ ಸಮಸ್ಯೆಗಳಿಗೂ ಬಡತನಕ್ಕೂ ಸಂಬಂಧವಿಲ್ಲ. ಮಾತ್ರವಲ್ಲ, ಭೌತಿಕ ವಿಧಾನಗಳನ್ನು ಅನುಸರಿಸಿ ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲೂ ಸಾಧ್ಯವಿಲ್ಲ. ಈ ಸಮಸ್ಯೆಗಳು ನಮ್ಮ ಜೀವಿತಕ್ಕೆ ಅಂಟಿಕೊಂಡೇ ಇರುವ ಸಮಸ್ಯೆಗಳು. ನಮ್ಮ ಅಸ್ತಿತ್ವಕ್ಕೆ ಅಂಟಿಕೊಂಡಿರುವ ಈ ಸಮಸ್ಯೆಗಳನ್ನು ಸಮಷ್ಟಿಯಾಗಿ ದುಃಖ ಎಂದು ಕರೆಯುತ್ತಾರೆ. ನಮ್ಮ ಸಂಪತ್ತು ಸಲಕರಣೆಗಳನ್ನು ಆಧರಿಸಿ ಈ ದುಃಖದ ಬೋಧೆಯಲ್ಲಿ ವ್ಯತ್ಯಾಸ ಎಂದಲ್ಲ, ನಮ್ಮ ವ್ಯಕ್ತಿತ್ವವನ್ನು ಹೊಂದಿಕೊಂಡೇ ಅದು ಬದಲಾಗುತ್ತದೆ. ಬಡವನಾಗಿದ್ದರೂ ಶ್ರೀಮಂತನಿಗಿಂತ ಹೆಚ್ಚು ತೃಪ್ತಿ ಹಾಗೂ ಶಾಂತಿಯ ಜೀವನವನ್ನು ಒಬ್ಬಾತ ನಡೆಸಬಹುದು. ಗೌತಮ ಬುದ್ಧ ಜಗತ್ತು ದುಃಖಮಯ ಎಂದದ್ದು ಈ ಅಸ್ತಿತ್ವದ ಪರಿಮಿತಿಯಿಂದ ಉಂಟಾದ ನರಳಾಟವನ್ನು ಕುರಿತು. ಬುದ್ಧನ ಜೀವನದಲ್ಲಿ ರೋಗ, ವೃದ್ಧಾಪ್ಯ ಮತ್ತು ಸಾವು ಇವು ಗಾಢವಾದ ಪರಿಣಾಮವನ್ನು ಉಂಟು ಮಾಡಿದ ಪ್ರಮುಖ ಘಟನೆಗಳು. ಕೇವಲ ಹಸಿದು ಕಂಗೆಟ್ಟ ವ್ಯಕ್ತಿಯನ್ನು ಕಂಡಿದ್ದರೆ ಆತ ತನ್ನ ರಥವನ್ನು ನಿಲ್ಲಿಸಿ ಸೇವಕರಿಗೆ ಆಹಾರವನ್ನು ತಂದುಕೊಡುವಂತೆ ಹೇಳುತ್ತಿದ್ದ. ಬಡತನದ ಸಮಸ್ಯೆಗೆ ಸಾಮಾಜಿಕ, ಆರ್ಥಿಕ, ಕೃಷಿ ಸಂಬಂಧವಾದ ಸುಧಾರಣೆಯಿಂದ ಪರಿಹಾರವನ್ನು ಸೂಚಿಸುತ್ತಿದ್ದ. ಪ್ರಾಪಂಚಿಕ ವಿಧಾನಗಳಿಂದ ಈ ಮೂಲಭೂತ ಸಮಸ್ಯೆಗಳನ್ನು ಏಕೆ ಪರಿಹರಿಸಲು ಆಗುವುದಿಲ್ಲ ಎಂದು ನೀವು ಕೇಳಬಹುದು. ಭಯ, ಉದ್ವೇಗ, ಅತೃಪ್ತಿ, ಪ್ರೀತಿ, ದ್ವೇಷ ಇವು ಮನುಷ್ಯನ ಅನುಭವಕ್ಕೆ ಸಂಬಂಧಿಸಿದ ಸಮಸ್ಯೆಗಳು. ಬಾಹ್ಯ ವಸ್ತುಗಳು, ಜನರು ಪ್ರಮುಖ ಕಾರಣಗಳಲ್ಲ.
ನಮ್ಮ ಪ್ರಜ್ಞೆಯ ಆಳದಲ್ಲಿ ಈ ಸಮಸ್ಯೆಗಳ ಮೂಲ ಕಾರಣ ಅಡಗಿದೆ. ಅಲ್ಲೇ ಅದರ ಪರಿಹಾರವನ್ನು ಕಂಡುಕೊಳ್ಳಬೇಕು. ಆಧ್ಯಾತ್ಮಿಕ ಸಾಧನೆ ಈ ಕೆಲಸ ಮಾಡಿಕೊಡುತ್ತದೆ. ಅನಿವಾರ್ಯ ಅಪರಿಹಾರ್ಯಗಳನ್ನು ಆ ಮೂಲಕ ಎದುರಿಸಬೇಕು, ಬೇರೆ ದಾರಿಯಿಲ್ಲ. ಮುಂದಿನ ವಿಷಯ ಸುಖದ ಮರೀಚಿಕೆ. ದುರ್ಯೋಧನನಿಂದ ತಿರಸ್ಕೃತನಾದ ವಿದುರ ಹಸ್ತಿನಾಪುರವನ್ನು ಬಿಟ್ಟು ತಾಪಸಿಯಾಗಿ ಕಾಡು ಮೇಡುಗಳಲ್ಲಿ ಅಲೆದಾಡುತ್ತಿದ್ದ. ಎಷ್ಟೋ ವರ್ಷಗಳ ಬಳಿಕ ಶ್ರೀಕೃಷ್ಣನ ಪರಮಭಕ್ತನಾದ ಉದ್ಧವನನ್ನು ಭೇಟಿಯಾದ. ಮಹಾಭಾರತದ ಯುದ್ಧದಲ್ಲಿ ನಡೆದ ದಾರುಣ ಹತ್ಯಾಕಾಂಡದ ಕಥೆಯನ್ನು ವಿವರವಾಗಿ ಕೇಳಿದ. ಶ್ರೀಕೃಷ್ಣನ ದೇಹತ್ಯಾಗ ಹಾಗೂ ಯಾದವರ ವಂಶನಾಶದ ಘಟನೆಯನ್ನು ಕೇಳಿದ. ವಿಧಿಯ ಅಗಮ್ಯ ವೈಚಿತ್ರ್ಯವನ್ನು ನೆನೆದು ಸ್ತಂಭಿತನಾದ. ಕೆಲಕಾಲ ಗಾಢ ಚಿಂತನೆಯಲ್ಲಿ ಮುಳುಗಿದ. ಮುಂದೆ ನೇರವಾಗಿ ಮೈತ್ರೇಯ ಋಷಿಯ ಆಶ್ರಮಕ್ಕೆ ಹೋಗಿ ಅವರೊಡನೆ ತನ್ನ ಮನಸ್ಸಿನ ದುಗುಡವನ್ನು ತೋಡಿಕೊಂಡ. ಮನುಷ್ಯರೆಲ್ಲರೂ ಸುಖವನ್ನು ಪಡೆಯುವುದಕ್ಕಾಗಿ ನಾನಾ ಚಟುವಟಿಕೆಗಳಲ್ಲಿ ತೊಡಗುತ್ತಾರೆ. ಆದರೆ ಅವರು ಸುಖವನ್ನು ಪಡೆಯಲು ಸಮರ್ಥರಾಗುವುದೂ ಇಲ್ಲ. ಮಾತ್ರವಲ್ಲ, ತಮ್ಮ ಚಟುವಟಿಕೆಗಳಿಂದ ಮತ್ತೆ ಮತ್ತೆ ಕಷ್ಟಗಳನ್ನೇ ಅನುಭವಿಸುತ್ತಾರೆ. ಪರಮ ಪೂಜ್ಯರಾದ ಋಷಿಗಳೇ, ಇಂಥ ಪರಿಸ್ಥಿತಿಯಲ್ಲಿ ತಮ್ಮ ಮಾರ್ಗದರ್ಶಕ ಉಪದೇಶವಾದರೂ ಏನು ಎಂದು ಕೇಳಿದ. ಈ ಪ್ರಶ್ನೆಯನ್ನು ಕೇಳಿದ ವಿದುರ ಸಾಮಾನ್ಯ ವ್ಯಕ್ತಿಯ ಸಾಲಿನಲ್ಲಿ ನಿಂತವನಲ್ಲ. ಆ ಕಾಲದ ಮಹಾತತ್ವವೇತ್ತನೆಂದು ಆತ ಪರಿಗಣಿತನಾಗಿದ್ದ. ವಿದುರನ ಪ್ರಶ್ನೆಗೆ ಮೈತ್ರೇಯ ಋಷಿಗಳು ಉತ್ತರಿಸಿದ ವಿಧಾನವಾದರೂ ಯಾವುದು? ಯಾರಾದರೂ ಪ್ರಭಾವಶಾಲಿಯಾದ ವ್ಯಕ್ತಿಗಳನ್ನು ಭೇಟಿ ಮಾಡಲು ಮೈತ್ರೇಯರು ಹೇಳಿದರೆ ಇಲ್ಲ. ಸಮಾಜ ಸುಧಾರಣಾ ಕಾರ್ಯಕ್ರಮಗಳನ್ನು ಕೈಗೊಳ್ಳಲು ಹೇಳಿದರೆ ಇಲ್ಲ. ರಾಜಕೀಯ ಅಥವಾ ಅರ್ಥಶಾಸ್ತ್ರದ ಅಧ್ಯಯನ ಮಾಡಲು ಸೂಚಿಸಿದರೆ ಅದೂ ಇಲ್ಲ. ಏಕಪ್ರಕಾರವಾಗಿ ಭಗವಂತನ ಮಹಿಮೆ ಮಹಾತ್ಮೆಗಳನ್ನು ಕುರಿತು ಮಾತನಾಡತೊಡಗಿದರು. ಅಂದರೆ ಬದುಕಿನ ಸಮಸ್ಯೆಗಳಿಗೆ ಆಧ್ಯಾತ್ಮಿಕ ಪರಿಹಾರವನ್ನು ಸೂಚಿಸಿದರು. ಮುಚ್ಚುಮರೆ ಏಕೆ? ಕೊಳೆತ ಹಣ್ಣುಗಳನ್ನು ಹೂವಿನಿಂದ ಮುಚ್ಚಿಡುವ ಪ್ರಯತ್ನದಿಂದ ಏನು? ಶರೀರ ಮನಸ್ಸುಗಳ ಪರಿಮಿತಿಯಿಂದ, ಇತರ ವ್ಯಕ್ತಿಗಳ ಸಂಪರ್ಕದಿಂದ, ಪ್ರಕೃತಿಯ ವಿಕೋಪದಿಂದ ಉಂಟಾಗುವ ವಿವಿಧ ತಾಪತ್ರಯಗಳಲ್ಲಿ ಒಂದರಿಂದಲಾದರೂ ಸಂಪೂರ್ಣ ಬಿಡುಗಡೆ ಜೀವಿಯ ಪಾಲಿಗೆ ಲಭ್ಯವಿಲ್ಲ.
ಯಾವುದೋ ಒಂದು ಸನ್ನಿವೇಶದಲ್ಲಿ ಪರಿಹಾರ ದೊರೆತಿದೆ ಎಂದು ತೋರಿದರೂ ಅದು ಪರಿಪೂರ್ಣವಲ್ಲ, ಆಂಶಿಕ ಎಂಬುದನ್ನು ಎಲ್ಲ ವಿವೇಕಿಗಳು ಹೇಳುತ್ತಾರೆ. ತಲೆಯ ಮೇಲೆ ಹೊತ್ತುಕೊಂಡಿದ್ದ ಭಾರದ ವಸ್ತುವನ್ನು ಹೆಗಲ ಮೇಲಿಟ್ಟುಕೊಂಡಾಗ ಸ್ವಲ್ಪ ಸುಖದ ಭಾಸವಾದಂತೆ ಪ್ರಾಪಂಚಿಕ ಪರಿಹಾರಗಳು ತಾತ್ಕಾಲಿಕ, ಅಪೂರ್ಣ. ಹಾಗಾದರೆ ಅನಿಶ್ಚಿತತೆ ಮತ್ತು ಕಷ್ಟ ಪರಂಪರೆಗಳಿಂದ ತುಂಬಿದ ಜೀವನದ ಸಮಸ್ಯೆಗಳಿಗೆ ಆಧ್ಯಾತ್ಮಿಕ ಪರಿಹಾರ ಇದೆಯೇ? ಪ್ರಪಂಚ ಗೌರವಿಸುವ, ನಂಬುವ ಎಲ್ಲ ಧರ್ಮಗ್ರಂಥಗಳಲ್ಲೂ ಖಂಡಿತವಾಗಿ ಪರಿಹಾರ ಇದೆ ಎನ್ನಲಾಗಿದೆ. ಸಹಸ್ರಾರು ಸಂತರು, ಮಹಾತ್ಮರು, ಋಷಿ ಮುನಿಗಳು, ಪ್ರವಾದಿಗಳು, ಸಿದ್ಧಪುರುಷರು ತಮ್ಮ ಜೀವನಾನುಭವಗಳಿಂದ ಆಧ್ಯಾತ್ಮಿಕ ಪರಿಹಾರವಿದೆ ಎಂದು ಘಂಟಾಘೋಷವಾಗಿ ಸಾರುತ್ತಾರೆ. ಆಧ್ಯಾತ್ಮಿಕ ಜೀವನದ ತಳಹದಿಯೇ ಈ ಉಪದೇಶಗಳಲ್ಲಿನ ಶ್ರದ್ಧೆ. ಈ ಶ್ರದ್ಧೆಯೇ ತ್ಯಾಗ, ತಪಸ್ಸು, ಪೂಜೆ, ಧ್ಯಾನ, ಆತ್ಮವಿಶ್ಲೇಷಣೆಯೇ ಮೊದಲಾದ ನಿಯಮಗಳನ್ನು ಪಾಲಿಸಲು ಪ್ರೇರಕವಾದದ್ದು. ಮುಂದಿನ ವಿಷಯ ಆರ್ಥಿಕ ಅಡಚಣೆ. ಈ ಹಾಳು ಹಣದ ಮುಗ್ಗಟ್ಟೊಂದು ಇಲ್ಲದಿದ್ದರೆ ಎಲ್ಲವನ್ನೂ ಮಾಡುತ್ತಿದ್ದೆ ಎಂದು ಹೇಳದವರು ವಿರಳ. ಅಮೆರಿಕದ ಪತ್ರಿಕಾ ಸಂಪಾದಕರೊಬ್ಬರು ಸಾವಿರಾರು ಜನರ ಜೀವನವನ್ನು ಪರಿಶೀಲಿಸಿದ ಮೇಲೆ 100ಕ್ಕೆ 70ರಷ್ಟು ಚಿಂತೆ ಆರ್ಥಿಕ ತೊಡಕುಗಳಿಂದಲೇ ಉಂಟಾಗುತ್ತದೆ ಎಂದು ಕಂಡುಕೊಂಡರು. ಪರಂಪರಾಗತ ಬಡತನದ ದೇಶವಾದ ನಮ್ಮಲ್ಲಿ ಈ ಪ್ರಮಾಣ ಭಯಾನಕ ಎನಿಸುವಷ್ಟು ಹೆಚ್ಚಿರುವುದು ಸ್ವಾಭಾವಿಕ. ಆರ್ಥಿಕ ತೊಂದರೆ ನಮ್ಮನ್ನು ಆವರಿಸಿದಾಗ ಯಾವ ಸಮಸ್ಯೆಯನ್ನು ಎದುರಿಸುವ ಧೈರ್ಯ ಮಾಯವಾಗತೊಡಗುತ್ತದೆ. ನಿರುತ್ಸಾಹ ತಲೆದೋರುತ್ತದೆ. ಬೇಸರ, ಉದ್ವಿಗ್ನತೆಗಳು ಕಾಡುತ್ತವೆ. ಇತರ ಎಲ್ಲ ಅಂಶಗಳಿಗಿಂತಲೂ ಹಣಕ್ಕೆ ಅತಿ ಪ್ರಾಧಾನ್ಯ ಕೊಡುವ ಸಮಾಜದಲ್ಲಿ ಆರ್ಥಿಕ ದುಸ್ಥಿತಿಯಲ್ಲಿ ಬಾಳುವ ವ್ಯಕ್ತಿಗಳಿಗೆ ಮನೋವೇದಕ ಸನ್ನಿವೇಶಗಳನ್ನು ಎದುರಿಸಬೇಕಾಗುವುದು ಅಸ್ವಾಭಾವಿಕವಲ್ಲ. ಹಾಗಾದರೆ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರೋಪಾಯ ಇಲ್ಲವೇ? ಹಣದ ಮುಗ್ಗಟ್ಟೆಂದು ಕೈಕಟ್ಟಿ ಕುಳಿತು ನಿರಾಶೆಯ ತೀಕ್ಷ್ಣ ರೇಖೆಗಳನ್ನು ಮುಖದಲ್ಲಿ ಮೂಡಿಸಿಕೊಂಡರೆ ಕೆಲಸವಾಗುವುದೇ? ನಿಮ್ಮ ಆರ್ಥಿಕ ತೊಡಕುಗಳನ್ನು ಬಗೆಹರಿಸುವ ಮಾಂತ್ರಿಕ ಉಪಾಯವೇನೂ ನನ್ನ ಹತ್ತಿರ ಇಲ್ಲ. ಆದರೆ ಪ್ರಾಮಾಣಿಕವಾಗಿ ಯೋಚಿಸಿದರೆ, ಯೋಚಿಸಿದಂತೆ ಕೆಲಸ ಮಾಡಿದರೆ ಖಂಡಿತವಾಗಿಯೂ ಅದು ನಿಮ್ಮಿಂದ ಅಸಾಧ್ಯವಾದ ಸಂಗತಿಯಲ್ಲ. ಸಮಸ್ಯೆ ನಿಮ್ಮ ಆರ್ಥಿಕ ಅವ್ಯವಸ್ಥೆಯಿಂದ ಬಂದಿರಲಿ ಅಥವಾ ನಿಮ್ಮ ಹಿರಿಯರ ಅವ್ಯವಸ್ಥೆಯಿಂದ ಉಂಟಾಗಿರಲಿ, ಅದನ್ನು ನಿವಾರಿಸುವ ಯತ್ನ ಮಾಡಬೇಕಾದವರು ನೀವೇ.
ನನ್ನ ಪರಿಚಿತರೊಬ್ಬರ ಕತೆ ಹೇಳುತ್ತೇನೆ. 3 ಮಂದಿಯ ಅವರ ಸಂಸಾರವನ್ನು ಸಾಧಾರಣ ರೀತಿಯಲ್ಲಿ ನಡೆಸುವಷ್ಟು ಆದಾಯ ಅವರಿಗಿದೆ. ಸರ್ಕಾರಿ ನೌಕರಿಯಲ್ಲಿರುವ ಅವರಿಗೆ ವಿಶಿಷ್ಟವೆಂದು ಹೇಳಿಕೊಳ್ಳುವಂತಹ ದೊಡ್ಡ ಖರ್ಚುಗಳೇನೂ ಇಲ್ಲವಾದರೂ ತಿಂಗಳ ಮೊದಲನೇ ವಾರದಿಂದಲೇ ಸಾಲ ಹುಡುಕಲು ಆರಂಭಿಸುತ್ತಾರೆ. ಹಿಂದಿನ ತಿಂಗಳ ಸಾಲದ ಒಂದಂಶ ಮಾತ್ರ ಈ ತಿಂಗಳ ಸಂಬಳದಿಂದ ತೀರಿಸುತ್ತಾರೆ. ಪುನಃ ಅದೇ ವಿಷಚಕ್ರ. ಹಳೆಯ ಸಾಲ ತೀರಿಸಲು ಮತ್ತೊಂದು ಕಡೆ ಸಾಲ ಪಡೆಯಬೇಕಾಗುತ್ತದೆ. ಅನಿವಾರ್ಯವಾಗಿ ಸುಳ್ಳು ಹೇಳಬೇಕಾಗುತ್ತದೆ. ಸ್ನೇಹಿತರು ಕೊಡದಿದ್ದರೆ ಮನಸ್ತಾಪ. ಗೃಹಕೃತ್ಯದ ದೈನಿಕ ಅವಶ್ಯಕತೆಗಳನ್ನು ಪೂರೈಸಲು ಒಮ್ಮೊಮ್ಮೆ ಬಹಳ ಕಷ್ಟಪಡಬೇಕಾಗುತ್ತದೆ. ಈ ಮಧ್ಯೆ ಯಾರಾದರೂ ಅತಿಥಿಗಳು ಬಂದರೆ ಅಥವಾ ಯಾರಿಗಾದರೂ ಕಾಯಿಲೆಯಾದರೆ ಅವಸ್ಥೆ ಹೇಳತೀರದು. ಕೊನೆಗೆ ಪ್ರಪಂಚವನ್ನು, ಹಣಕ್ಕೆ ಬೆಲೆ ಕೊಡುವ ಸಮಾಜವನ್ನು ಶಪಿಸುತ್ತಾರೆ. ಈ ಮನುಷ್ಯ ಬಹಳ ಒಳ್ಳೆಯವರು, ಉದಾರಿಗಳು, ಧಾರಾಳಿಗಳು. ಸ್ವಲ್ಪ ವೈಭವದ ಜೀವನ, ಸ್ನೇಹಪರತೆ, ಮಾನವತೆ ಇಂಥ ಗುಣಗಳ ಮೇಲೆ ಅವರಿಗೆ ವಿಶ್ವಾಸವಿದೆ. ತಮ್ಮ ಎಲ್ಲ ಅವಶ್ಯಕತೆಗಳು ಮುಗಿದ ಮೇಲೆಯೇ ಇದನ್ನು ಮಾಡುತ್ತೇನೆ ಎಂದರೆ ಯಾವ ಕೆಲಸವೂ ಆಗದೆಂದು ಅವರು ಸ್ಫೂರ್ತಿ ಬಂದಾಗ ಸಾಲವಾದರೂ ಮಾಡಿ ಫ್ಯಾನು, ರೇಡಿಯೋ, ರೆಫ್ರಿಜರೇಟರ್ ಕೊಂಡುಕೊಳ್ಳುತ್ತಾರೆ. ಅರ್ಥಶಾಸ್ತ್ರಕ್ಕೆ ದಯಾದಾಕ್ಷಿಣ್ಯವಿಲ್ಲ. ಎಂಥ ಮಾನವೀಯ ಗುಣಗಳಿದ್ದರೂ ವೆಚ್ಚವನ್ನು ನೀವು ನಿಲ್ಲಿಸಲಾರಿರಿ. ಆದರೆ ಸ್ವಲ್ಪ ಮುಂದಾಲೋಚನೆ, ಭವಿಷ್ಯದ ಕಡೆಗೆ ದೃಷ್ಟಿ ಇವನ್ನು ನೀವು ಬೆಳೆಸಿಕೊಂಡರೆ ನಿಮ್ಮ ಕಿಸೆಯಿಂದ ಹಣವು ಅಷ್ಟು ಬೇಗನೆ ಜಾರಿ ಹೋಗುವುದಿಲ್ಲ. ಹಣದ ಸಮಸ್ಯೆ ಎಂದರೆ ಹಣದ ಅಭಾವವೆಂದೇ ಹಲವರ ಭಾವನೆ. ಇದು ಪೂರ್ಣ ಸತ್ಯವಲ್ಲ. ದೊಡ್ಡ ದೊಡ್ಡ ಅರ್ಥಶಾಸ್ತ್ರಜ್ಞರು ಹಣದ ಅಭಾವಕ್ಕಿಂತಲೂ ಇದ್ದ ಹಣವನ್ನು ಸರಿಯಾದ ರೀತಿಯಲ್ಲಿ ಹೊಂದಿಸಿಕೊಳ್ಳುವುದೇ ದೊಡ್ಡ ಸಮಸ್ಯೆ ಎಂದುಕೊಂಡಿದ್ದಾರೆ. ಬಹಳ ಹಣ ಇರುವವರು ಹೆಚ್ಚು ಸಮಸ್ಯೆಗಳನ್ನು ಸೃಷ್ಟಿಸಿಕೊಂಡು ಒದ್ದಾಡುವ ಉದಾಹರಣೆಗೆ ಕೊರತೆ ಇಲ್ಲ. ಮಿತವಾದ ಆದಾಯವನ್ನೇ ಚಾತುರ್ಯದಿಂದ ವ್ಯಯಿಸಿ ಸಂತೃಪ್ತವಾಗಿರುವವರು ಇಲ್ಲದೇ ಇಲ್ಲ. ಗಾಂಧೀಜಿ ಇಂಗ್ಲೆಂಡಿನಲ್ಲಿ ಕಲಿಯುತ್ತಿದ್ದಾಗ ಮೊದಲು ತಿಂಗಳಿಗೆ 45 ಪೌಂಡು ವೆಚ್ಚ ಮಾಡುತ್ತಿದ್ದುದನ್ನು ಮಿತವ್ಯಯಕ್ಕೆ ಒಗ್ಗಿ 15 ಪೌಂಡಿಗೆ ಇಳಿಸಿದ್ದರು. ಬೆಂಗಳೂರಿನಲ್ಲಿ ಅವರ ಬಿಡಾರವಿದ್ದಾಗ ದೋಬಿಗೆ ಕೊಟ್ಟ ಹಣ ಹೆಚ್ಚಾಯಿತು ಎಂದು ಗಾಂಧೀಜಿ ಹೇಳಿದಾಗ ಮಹಾದೇವಬಾಯಿ, ನಾನು ಬೆಳಗ್ಗೆ 4 ಗಂಟೆಗೆ ಎದ್ದು ರಾತ್ರಿ 12ರವರೆಗೆ ದುಡಿಯುತ್ತಿದ್ದೇನೆ ಎಂದರು.
ಗಾಂಧೀಜಿ 3:30 ಗಂಟೆಗೇನೆ ಎದ್ದು ಬಟ್ಟೆ ಒಗೆದುಕೋ ಎಂದಿದ್ದರು. ಗಾಂಧೀಜಿ ಯರವಾಡ ಸೆರೆಮನೆಯಲ್ಲಿದ್ದಾಗ ಸರ್ಕಾರದವರು ಅವರ ಖರ್ಚಿಗೆ ಕಳಿಸುತ್ತಿದ್ದ 200 ರೂಪಾಯಿಗಳಲ್ಲಿ 35 ರೂಪಾಯಿಗಳನ್ನು ಮಾತ್ರ ಖರ್ಚು ಮಾಡಿ ಉಳಿದದ್ದನ್ನು ಹಿಂದೆ ಕಳಿಸುತ್ತಿದ್ದರು. ನಿಜ, ಗಾಂಧೀಜಿ ಏರಿದ ಎತ್ತರಕ್ಕೆ ನಾವು ತಲುಪಲು ಸಾಧ್ಯವಿಲ್ಲ ಎನ್ನೋಣ. ಅವರದು 100ಕ್ಕೆ 100ರಷ್ಟು ಆದರ್ಶ ಜೀವನ. ಆದರೆ 100ರಲ್ಲಿ ಒಂದಂಶವಾದರೂ ನಮ್ಮಿಂದ ಸಾಧ್ಯ ಎನ್ನುವ ಯೋಚನೆ ನಮ್ಮ ಮಿದುಳನ್ನು ಪ್ರವೇಶಿಸಬಾರದೆ? ಹಣವನ್ನು ಹೇಗೆ ಸಂಪಾದಿಸಬೇಕು ಎಂಬುದು ಎಲ್ಲರಿಗೂ ತಿಳಿದಿದೆ. ಆದರೆ ಅದನ್ನು ಹೇಗೆ ವೆಚ್ಚ ಮಾಡಬೇಕೆಂಬುದು ಲಕ್ಷಕ್ಕೆ ಒಬ್ಬನಿಗೂ ಸರಿಯಾಗಿ ತಿಳಿದಿಲ್ಲ ಎಂದು ಆಂಗ್ಲನೊಬ್ಬ ಹೇಳಿದ. ಮೊದಲ ನೋಟಕ್ಕೆ ಇದು ವಿರೋಧವಾಗಿ ಕಂಡರೂ ಅದರಲ್ಲಿ ಅಡಗಿರುವ ಅಮೂಲ್ಯ ಸತ್ಯದ ಪ್ರಾಮುಖ್ಯ ಗಮನಾರ್ಹವಾದದ್ದು. ನೀವೇ ನಿಮ್ಮ ದಿನನಿತ್ಯದ ವೆಚ್ಚವನ್ನು ನಿರ್ದಾಕ್ಷಿಣ್ಯವಾಗಿ ವಿಮರ್ಶಿಸಿ ನೋಡಿ. ಹೇಗೆ ವೆಚ್ಚವಾಗುತ್ತಿದೆ ಎಂಬುದನ್ನು ನೋಡಿ. ನಿಮಗೆ ಅನೇಕ ರಹಸ್ಯಗಳು ಪ್ರತ್ಯಕ್ಷವಾಗುತ್ತದೆ. ನೋಟು ಚಿಲ್ಲರೆಯಾಗುವುದೇನೋ ಕಾಣುತ್ತದೆ, ಆದರೆ ಚಿಲ್ಲರೆ ಎಲ್ಲಿ ಹೋಗುತ್ತದೆಯೋ ನಾ ಕಾಣೆ ಎಂದು ನನ್ನ ಮಿತ್ರರೊಬ್ಬರು ಹೇಳುತ್ತಿದ್ದರು. ಬಹಳ ಹೊತ್ತು ಗಂಟಲ ಶಕ್ತಿಯನ್ನು ವ್ಯಯಿಸಿ ಒಂದು ತಿಂಗಳ ಮಟ್ಟಿಗಾದರೂ ದಿನನಿತ್ಯದ ಖರ್ಚಿನ ಪ್ರಾಮಾಣಿಕವಾದ ಲೆಕ್ಕವನ್ನಿಡಲು ಒತ್ತಾಯಿಸಿದೆ. ತಿಂಗಳ ಅಂತ್ಯದಲ್ಲಿ ದಿನಚರಿಯ ಸಮೀಕ್ಷೆ ನಡೆಸಿದಾಗ ಅವರ ಕಿಸೆಯ ತೂತುಗಳು ಎಲ್ಲಿವೆ ಎಂಬುದು ಅವರಿಗೆ ಅರ್ಥವಾಯಿತು. ಸಣ್ಣ ಪುಟ್ಟದ್ದೆಂದು ಅಲಕ್ಷಿಸುವ ಎಷ್ಟೋ ವೆಚ್ಚಗಳು ನಮ್ಮ ಆರ್ಥಿಕ ವ್ಯವಸ್ಥೆಗೆ ಕೊಡುವ ತೊಂದರೆ ನಮಗೇ ತಿಳಿದಿರುವುದಿಲ್ಲ. ನಿಮ್ಮ ಸಮಸ್ಯೆಯ ಮೂಲ ಎಲ್ಲಿ ಎಂದು ತಿಳಿಯಲು ದಿನಚರಿಯ ಸಹಾಯ ಪಡೆಯಿರಿ. ಆಮೇಲೆ ಆದಾಯಕ್ಕೆ ಸರಿಯಾದ ಒಂದು ಕರಡು ಬಜೆಟ್ ತಯಾರಿಸಿ ಅದಕ್ಕನುಗುಣವಾಗಿ ವ್ಯಯಿಸಲು ಅಭ್ಯಾಸ ಮಾಡಿ. ದಿನನಿತ್ಯದ ಅನಿವಾರ್ಯ ಅವಶ್ಯಕತೆಗಳ ಪೂರೈಕೆಗೆ ಗಮನ ಕೊಡಿ. ಬಿದ್ದು ಹೋದ ಬಚ್ಚಲು ಮನೆಯ ಗೋಡೆಯನ್ನು ಸರಿಪಡಿಸುವುದನ್ನು ಬಿಟ್ಟು ಬೇಸರ ಕಳೆಯಲು ರೇಡಿಯೋ ಬೇಕೆಂದು ಅದನ್ನು ಕೊಂಡು ನಿತ್ಯವೂ ಅವ್ಯವಸ್ಥೆಗೊಳಗಾದ ನನ್ನ ಪರಿಚಿತರೊಬ್ಬರ ನೆನಪಾಗುತ್ತದೆ. ಭಾವನಾತ್ಮಕ ಹಾಗೂ ವಿಲಾಸದ ವಸ್ತುಗಳಿಗೆ ಗೌಣ ಸ್ಥಾನವಿರಲಿ. ಪ್ರತಿಯೊಂದು ವಸ್ತುವನ್ನು ಕೊಂಡುಕೊಳ್ಳುವಾಗ ನನಗೆ ಇದು ನಿಜವಾಗಿಯೂ ಅವಶ್ಯವೇ ಎಂದು 3 ಬಾರಿ ಯೋಚಿಸಿ ನಿರ್ಧರಿಸಿ. ನಿಮ್ಮ ಮಡದಿ ಮಕ್ಕಳಿಗೆ ಸಂಯಮದ ಆರ್ಥಿಕ ಜೀವನ ನಡೆಸಲು ಕಲಿಸಿ.
ಅನಿರೀಕ್ಷಿತ ಘಟನೆಗಳನ್ನು ಎದುರಿಸಲು ವಿಮೆ ಮತ್ತು ಸೇವಿಂಗ್ಸ್ ಬ್ಯಾಂಕಿನ ಸಹಾಯ ಪಡೆಯಿರಿ. ಲಾಟರಿ, ಜೂಜು, ಚಕ್ರಬಂಧ ಸ್ಪರ್ಧೆ ಇವುಗಳಿಂದ ಹಣ ಗಳಿಸುವ ಆಕಾಂಕ್ಷೆ ಸರ್ವನಾಶಕ್ಕೆ ನಾಂದಿ ಎಂಬುದನ್ನು ಮರೆಯಬೇಡಿ. ಜನಪ್ರಿಯ ಮುಂದಾಳುಗಳು, ಅರ್ಥಶಾಸ್ತ್ರಜ್ಞರು, ಪ್ರಸಿದ್ಧ ಬ್ಯಾಂಕರೂ ಆದ ಗಣ್ಯರೊಬ್ಬರು ಒಮ್ಮೆ ಯುವ ವಿದ್ಯಾರ್ಥಿಗಳಿಗೆ ಆರ್ಥಿಕ ಯಶಸ್ಸಿನ ಪಂಚಶೀಲಗಳನ್ನು ಹೀಗೆ ತಿಳಿಸಿದರು. ಮೊದಲನೆಯದಾಗಿ, ನೀವು ಪಡೆಯಲು ಸಾಧ್ಯವಾದದ್ದಕ್ಕಿಂತ ಹೆಚ್ಚು ಎಂದೂ ವೆಚ್ಚ ಮಾಡಬೇಡಿರಿ. ಎರಡನೆಯದು, ನಿಮಗೆ ಸಾಲವಿದ್ದರೆ ಸರ್ವ ಪ್ರಯತ್ನ ಮಾಡಿ ಎಲ್ಲಕ್ಕೂ ಮೊದಲು ಅದನ್ನು ತೀರಿಸಿಕೊಳ್ಳಿರಿ. ಮೂರನೆಯದು, ಯಾವಾಗಲೂ ಸಾಲದಿಂದ ದೂರವಿರಲು ಯತ್ನಿಸಿ. ಹಣ ಮತ್ತೆ ಕೊಟ್ಟರೆ ಸಾಕು, ಈಗ ಇದನ್ನು ಕೊಂಡು ಹೋಗಿ ಎನ್ನುವ ಚತುರ ವ್ಯಾಪಾರಸ್ಥರ ಮಾತಿಗೆ ಮರುಳಾಗಬೇಡಿ. ನಾಲ್ಕನೆಯದು, ಅವಶ್ಯಕವೆಂದು ಖಚಿತವಾದದ್ದಕ್ಕೆ ಖರ್ಚು ಮಾಡಿ. ವಸ್ತುಗಳನ್ನು ಕೊಳ್ಳುವಾಗ ಅವುಗಳಿಲ್ಲದೆ ಅಥವಾ ಕಡಿಮೆ ಕ್ರಯದವುಗಳಿಂದ ಸುಧಾರಿಸುವುದು ಸಾಧ್ಯವೇ ಎಂದು ವಿಮರ್ಶಿಸಿ ಮುಂದುವರೆಯಿರಿ. ಐದನೆಯದಾಗಿ, ಇದ್ದದ್ದರಲ್ಲಿ ಸ್ವಲ್ಪವನ್ನಾದರೂ ಉಳಿಸುವ, ಉಳಿಸಿದ್ದನ್ನು ಬೆಳೆಸುವ ಕಲೆಯನ್ನು ಕಲಿಯಿರಿ. ಓ, ಇದೇನು ಮಹಾ ಗೊತ್ತಿದ್ದ ವಿಚಾರ ಎನ್ನುತ್ತೀರಿ ನೀವು. ವಿಚಾರ ನಿಮಗೆ ಗೊತ್ತಿರುವುದು ಮುಖ್ಯವಲ್ಲ, ಅದು ನಿಮ್ಮ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬಂದಿದೆ, ಹಾಗೆ ಕಾರ್ಯರೂಪಕ್ಕೆ ತರಲು ನೀವೆಷ್ಟು ಪ್ರಯತ್ನಿಸಿದ್ದೀರಿ ಎನ್ನುವುದು ಗಮನಿಸತಕ್ಕಂತಹ ಸಂಗತಿ. ಮೇಲಿನ ಪಂಚಶೀಲಗಳನ್ನು ನಿಮ್ಮ ಬದುಕಿನಲ್ಲಿ ರೂಢಿಸಿಕೊಳ್ಳಲು ಒಂದು ವರ್ಷದ ಯೋಜನೆಯನ್ನು ಹಾಕಿಕೊಂಡು ಸ್ವಲ್ಪ ಶ್ರಮಿಸಿದರೆ ಅದರ ಮಹತ್ವ ತಿಳಿಯುತ್ತದೆ. ಬೇಕನ್ ಹೇಳಿದ, ಹಣ ಒಳ್ಳೆಯ ಸೇವಕನೂ ಹೌದು, ದುಷ್ಟ ಯಜಮಾನನೂ ಹೌದು. ಹಣವನ್ನು ನಿಮ್ಮ ಸೇವಕನನ್ನಾಗಿ ಮಾಡಿರಿ, ಆದರೆ ನೀವೇ ಅದರ ಸೇವಕರಾಗಬೇಡಿ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಗೆಲುವಿನ ಗುಟ್ಟು ಎಂಬ ವಿಷಯವನ್ನು ಕುರಿತು ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.